ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ನೋಡ್ರಿ. ಇದು ಶುಕ್ರವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ನಿ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಇವಾಗ ಶುರು ಮಾಡೋಣಂತ. ಶುಕ್ರವಾರ ಬೆಳಗ್ಗೆ ಎದ್ದು ಇವಾಗ ನಾನು ಫಸ್ಟ್ ಚಹಾ ಮಾಡ್ಕೊಳಕತ್ತೀನಿ ನೋಡಿರಿ. ಯಾಕೋ ಇವತ್ತು ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಸಿಕ್ಕಾಪಟ್ಟೆ ತಲೆ ನೋಯತ್ತಿತ್ತು. ಹಾಗಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ರೆ ಆತಂತೇಳಿ ಇವತ್ತು ಚಹಾ ಕುಡಿಯತ್ತೇನೆ ನೋಡ್ರಿ ನಾನು. ಇವಾಗಂತೂ ಬೆಳಗ್ಗೆ ಬೆಳಗ್ಗೆ ಚಹಾ ಕುಡಿಯೋದಂತೂ ತೀರಾ ಕಡಿಮೆನೇ ಮಾಡಿದೆ ನಾನು. ಯಾವಾಗಾದರೂ ಒಂದು ಸರಿ ತುಂಬ ಕುಡಿಬೇಕು ಅಂತ ಆಸೆ ಆದಾಗಷ್ಟೇ ನಾನು ಬೆಳಗ್ಗೆ ಚಹಾ ಮಾಡ್ಕೊಂಡಿರ್ತೇನೆ, ಇಲ್ಲಾಂದ್ರೆ ಸಂಜೆ ಮುಂದೆ ಮಾಡ್ಕೊಂಡಿರ್ತೇನೆ ನೋಡಿರಿ. ಚಹಾ ಮಾಡ್ಕೊಂಡು ಚಹಾ ಕುಡಿದ್ನಿ. ನಂತರ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ನಾಷ್ಟಕ್ಕೆ ನಾನು ಏನು ಮಾಡತ್ತೀನಿ ಅಂದ್ರೆ ಸಾಬುದಾನಿ ಒಗ್ಗರಣೆ ಮಾಡತ್ತೀನಿ ನೋಡಿರಿ. ರಾತ್ರಿನ ಸಾಬುದಾನಿ ಎಲ್ಲ ನೆನೆಸಿಟ್ಟಿದ್ನಿ. ಹಿಂದಿನ ದಿವಸ ಸಾಯಿಬಾಬಾಗ ಹೋಗಿದ್ನಲ್ಲ ನಾನು, ಅವತ್ತು ತೊಗೊಂಡು ಬಂದಿದ್ನಿ ಸಾಬುದಾನಿ ನೆನಪು ಮಾಡಿಕೊಂಡು. ನಾಷ್ಟಕ್ಕಂತೂ ದಿನ ಒಂದು ಏನು ಮಾಡೋದು ಅಂಥೇಳಿ ತಲೆ ಕೆಟ್ಟು ಹೋಗ್ಬಿಡ್ತೈತಿ. ಹಾಗಾಗಿ ಸಾಬುದಾನಿ ತೊಗೊಂಡು ಬಂದು ನೆನೆಸಿದ್ನೆಲ್ಲ, ಇವತ್ತು ಸಾಬುದಾನಿ ಮಾಡ್ಯಾರತ್ತಂತೇಳಿ ಇವಾಗ ಸಾಬುದಾನಿ ಒಗ್ಗರಣೆ ಹಾಕತ್ತೇನೆ ನೋಡಿರಿ. ನಾನು ರೆಸಿಪಿ ಎಲ್ಲ ಶೇರ್ ಮಾಡತ್ತಿಲ್ಲ, ಯಾಕಂದ್ರೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೇನೆ. ಹಾಗಾಗಿ ಇವಾಗ ಒಗ್ಗರಣೆ ಹಾಕತ್ತೇನೆ ನೋಡಿರಿ ಸಾಬುದಾನಿ ಎಲ್ಲ. ಈ ಸಾಬುದಾನಿ ಏನು ಮಾಡ್ತೀವಲ್ಲ ನಾವು, ಇದಕ್ಕೆ ನಾವು ಶೇಂಗಾ ಕಾಳು ಪುಡಿ ಹಾಕಿರೋಣ ಟೇಸ್ಟ್ ಚಲೋ ಇರ್ತದೆ ನೋಡಿರಿ ಇದು. ಇಲ್ಲಾಂದ್ರೆ ಅಷ್ಟೊಂದು ಟೇಸ್ಟು ಚಲೋ ಇರಂಗಿಲ್ಲ. ಶೇಂಗಾ ಕಾಳು ಪುಡಿ ಅಂತೂ ಹಾಕಲೇಬೇಕು ಇದಕ್ಕೆ. ಇಲ್ಲಾಂದ್ರೆ ನೋಡಿರಿ ಈ ರೀತಿ ನೀರು ನೀರ ತೆಳುವಾಗ ಆಗಿಬಿಡ್ತದೆ ಅದು ಸಾಬುದಾನಿ, ಚಲೋ ಅನ್ಸಂಗಿಲ್ಲ. ನಾವು ಶೇಂಗಾ ಪುಡಿ ಹಾಕಿರಷ್ಟು ಅದು ನೀರೆಲ್ಲ ಹೇರ್ಕೊಳ್ತತಿ ಮತ್ತು ಟೇಸ್ಟು ಚಲೋ ಆಕತಿ, ಉದುರು ಉದ್ರಾಗ ಆಗ್ತತಿ. ಹಾಗಾಗಿ ಶೇಂಗಾ ಕಾಳು ಪುಡಿ ಮಾತ್ರ ಹಾಕಲೇಬೇಕು. ಅದು ಪುಡಿ ಖಾಲಿಯಾಗಿತ್ತು, ಯಾವಾಗಲೂ ನಾನು ಮಾಡಿ ಇಟ್ಕೊಂಡಿರ್ತೇನೆ, ಆದರೆ ಇವತ್ತು ಖಾಲಿಯಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಶೇಂಗಾ ಕಾಳು ಹುರಿದನ್ನು ಪುಡಿಯನ್ನು ಮಾಡ್ಕೊಂಡೇನ. ಇನ್ನು ಮನ್ಯಾಗೆಲ್ಲ ಸ್ವಲ್ಪ ದಿನಸಿ ಐಟಮ್ಸ್ ಎಲ್ಲ ಖಾಲಿ ಆಗೈತಿ, ತೊಗೊಂಡು ಬರಬೇಕು. ನಮ್ಮ ಮನೆಯವ್ರಿಗೆ ನಾನು ಡಿಮಾರ್ಟಿಗೆ ಹೋಗೋಣ್ರಿ ಅಂತ ಹೇಳಾಕತ್ತೀನಿ. ಅವರು ಹೋಗೋಣ ತಡಿ, ನನಗೆ ಏನದು ಟೈಮ ಸಿಗ್ವಾತು ಅಂತ ಹೇಳತ್ತಾರ. ಯಾಕಂದ್ರೆ ಅವರು 15 ದಿವಸ ರಜೆ ಹಾಕಿ ಊರಿಗೆ ಹೋಗಿದ್ರಲ್ಲ, ಆವಾಗೆಲ್ಲ ಕೆಲಸ ಇವಾಗ ಜಾಸ್ತಿ ಆಗಿಬಿಟ್ಟತಿ. ಬೆಳಗ್ಗೆ ಬೇಗ ಹೋಗ್ಬಿಡ್ತಾರೋ, ನಾಷ್ಟಾನು ಮನ್ಯಾಗ ಮಾಡಂಗಿಲ್ಲ, ಇವಾಗ ತೊಗೊಂಡು ಹೋಗ್ಬಿಡ್ತಾರೋ. ಹಾಗಾಗಿ ಹೋಗೋಣ ಒಂದು ದಿವಸ ಸಂಡೇದು ರಜಾ ಸಿಕ್ಕರ ಅಂತ ಹೇಳಿದಾರೆ. ಅವ್ರಿಗೆ ಸಂಡೇನೂ ರಜಾ ಸಿಗವಲ್ತು. ನೋಡೋಣಂತ. ಆದ್ರೆ ನಾನು ಒಬ್ಬಾಕೆ ಹೋಗಿ ತರಬೇಕಂತಂದ್ರೆ ಅಲ್ಲಿ ಐಟಮ್ಸ್ ಜಾಸ್ತಿ ಆಗಿಬಿಡ್ತೈತಿ, ಎತ್ತಿ ಆಟೋ ಒಳಗೆಲ್ಲ ನನಗೆ ಹಾಕಕ್ಕೆ ಬರೋಂಗಿಲ್ಲ. ಹಾಗಾಗಿ ನಾನು ಒಬ್ಬಾಕೆ ಹೋಗಿಲ್ಲ ನೋಡಿರಿ. ಇಲ್ಲಾಂದ್ರೆ ಒಬ್ಬಾಕೆ ಹೋಗಿ ತೊಗೊಂಡು ಬರ್ತೇನೆ. ಆದ್ರೆ ಅಲ್ಲಿ ಆಟೋ ಒಳಗೆ ಇಟ್ಕೊಳ್ಳೋದು ಒಂದು ತೊಂದರೆ, ಮತ್ತು ಆಟೋ <clears throat> ಅವರು ಜಾಸ್ತಿ ಹೊತ್ತು ನಿಲ್ಸಂಗಿಲ್ಲ, ಅಲ್ಲಿ ಟ್ರಾಫಿಕ್ ಆಗಿಬಿಡ್ತೈತೆ ಅಂತೇಳಿ ಬೇಗ ಬೇಗ ಮುಂದೆ ಹೋಗ್ರಿ ಹೋಗ್ರಿ ಅಂತಾರೆ. ಆಟೋ ಸ್ವಲ್ಪ ದೂರ ನಿಂತಿರ್ತೈತಿ. ನಾವು ಡಿಮಾರ್ಟಿಂದ ಏನದು ಈ ಐಟಮ್ಸ್ ಎಲ್ಲ ಎತ್ಕೊಂಡು ಹೋಗ್ಬೇಕಾದ್ರೆ ಒಬ್ಬಾಕಿಗಂತೂ ಆಗೋದೇ ಇಲ್ಲ. ಯಾಕಂದ್ರೆ ನಾವು ಹೋಗೋದೇ 3 ತಿಂಗ್ಳಿಗೆ ಒಂದು ಸರಿ ಹೋಗ್ತೀವಲ್ಲ, ಹಾಗಾಗಿ ಐಟಮ್ಸ್ ಎಲ್ಲ ಜಾಸ್ತಿ ಇರ್ತೈತಿ. ನಾನು ಲಾಸ್ಟ್ ಟೈಮ್ ಒಂದು ವ್ಲಾಗ್ ಹಾಕಿದ್ನಿ, ಆವಾಗ ತೊಗೊಂಡು ಬಂದಿದ್ದು ನೋಡ್ರಿ ಐಟಮ್ಸ. ಇವಾಗೆಲ್ಲ ಖಾಲಿ ಆಗೈತಿ.
ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ ನೋಡ್ರಿ. ಎಲ್ಲ ಕೆಲಸ ಮುಗೀತು. ಅಡುಗೆ ಕೆಲಸ ಸ್ವಲ್ಪ ಮಾಡಬೇಕಿತ್ತು. ಗವಾರ್ಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ಬೇಕನ್ನಿ. ನಮ್ಮ ಮನೆಯವರು ರೊಟ್ಟಿ ಮುಟ್ಗಿ ಮಾಡಿ ಇವತ್ತು ಪಲ್ಯ ಅದು ಏನು ಬೇಡ ಅಂದರು, ಹಾಗಾಗಿ ರೊಟ್ಟಿ ಮುಟ್ಗಿ ಮಾಡ್ತೀನಿ. ಕರೆಂಟ್ ಒಂದು ಹೋಗ್ಯಾವ ನೋಡ್ರಿ. ಹಾಲ್ ಸ್ವಲ್ಪ ಕ್ಲೀನ್ ಮಾಡ್ತೀನಿ. ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಅಷ್ಟೊಂದು ಕ್ಲೀನ್ ಮಾಡೋಕ್ಕಾಗವತ್ತು. ಇವತ್ತೂ ನಮ್ಮ ಮನೆಯವ್ರು ಬೇಡ, ಹುಷಾರಾದ್ಮೇಲೆ ಮಾಡ್ಕೊಂಡ್ರು. ಮತ್ತೊಂದೇ ಸರಿ ಮಾಡ್ಕೊಳಕ್ಕೆ ನನಗೆ ಜಾಸ್ತಿ ಆಕತಿ. ಹಾಗಾಗಿ ದಿನ ಸ್ವಲ್ಪ ಸ್ವಲ್ಪನ ಕ್ಲೀನ್ ಮಾಡ್ಕೊಳಕತ್ತೀನಿ. ನಿನ್ನೆಲ್ಲ ಹೊರಗಡೆದ್ದು ವರಾಂಡ ಎಲ್ಲ ಕ್ಲೀನ್ ಮಾಡಿದ್ನಿ. ಇವತ್ತು ಹಾಲಲ್ಲಿ ಕಿಟಕಿಗಳು ಒರೆಸೋದು, ಆಮೇಲೆ ಶೋಕೇಸ್ ಒರೆಸೋದು, ಒಂದಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. 12:30 ಆಗೈತೆ ನೋಡ್ರಿ ಈಗ. ಎಷ್ಟಾಕತಿ ಅಷ್ಟನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣಂತೆ.
ಸಾನ್ವಿನ ಕರ್ಕೊಂಡು ಬಂದು ಇವಾಗ ಇದನ್ನು ಅಂಟ್ಸಾಕತ್ತೀನಿ ನೋಡ್ರಿ. ಇಲ್ಲಿ ನಾವು ಒಂದು ಸ್ಕ್ರೀನ್ ಹಾಕಕ್ಕೆ ಅವರಿಗೆ ಓನರ್ಗೆ ಮನೆಗೆ ಏನು ಸ್ಟಾರ್ಟಿಂಗ್ ಬಂದೀವಲ್ಲ ನಾವು, ಅವಾಗನೇ ಹೇಳಿದ್ದೀವಿ. ಆದ್ರೆ ಅವರು ಹಾಕಿಸ್ಕೊಟ್ಟಿರಲಿಲ್ಲ. ನಾನು ಇಷ್ಟು ದಿವ್ಸ ಹಂಗೆ ಬಿಟ್ಬಿಟ್ಟಿದ್ನಿ. ಇನ್ನೊಂದು ಏನಂತಂದ್ರೆ, ಯಾರ ಮನೆಗೆ ಬಂದ್ರಂದ್ರೆ ಎದುರುಗಡೆನೇ ನಾವು ಕಾಟ್ ಹಾಕಿದ್ದೀವಲ್ಲ, ಅಲ್ಲಿ ಯಾರು ಬಂದು ಕೂತ್ರಂದ್ರೆ ನಮ್ಗೆ ವಾಶ್ರೂಮಿಗೆ ಹೋಗೋಕ್ಕೆಲ್ಲ ಸ್ವಲ್ಪ ಅನ್ಕಂಫರ್ಟೇಬಲ್ ಅಂತ ಅನ್ಸಾಕತ್ತಿತ್ತು. ಹಾಗಾಗಿ ಭಾಳ ದಿವಸದಿಂದ ಅನ್ಕೊಳಕತ್ತೀನಿ ನಾನು, ಇಲ್ಲೊಂದು ಏನಾದರೂ ಮಾಡಿ ಅಂಟಿಸ್ಬೇಕು, ಸ್ಕ್ರೀನ್ ಹಾಕಬೇಕು ಅಂತೇಳಿ. ಇವತ್ತು ಒಂದು ಐಡಿಯಾ ಮಾಡಿ ನೋಡಿರಿ. ಈ ಹುಕ್ ಇರ್ತಾವಲ್ಲ, ಮೀಶೋದಿಂದ ತರಿಸಿದೆ ನೋಡಿರಿ ನಾ ಇವನ್ನ. ಇವಂತೂ ಗಟ್ಟಿ ಭಾಳ ಅದಾವು, ಚಲೋ ಅದಾವು. ಹಾಗಾಗಿ ಅವನ್ನ ಫಸ್ಟ್ ಎರಡನ್ನೂ ಅಂಟಿಸಿನಿ ನಾನು, ಆ ಕಡೆ ಒಂದು ಈ ಕಡೆ ಒಂದು. ಎರಡು ಥರ ಹುಕ್ಕನ್ನು ತರಿಸಿದ್ ನಾನು. ಒಂದು ಈ ಮೆಳೆ ಹೊಡಿತಾವಲ್ಲ ಗೋಡೆಗೆ, ಅದೇ ರೀತಿನ ಬರ್ತಾವೆ ಒಂದು, ಇನ್ನೊಂದು ಹಿಂಗೆ ಕೊಕ್ಕಿ ಥರ ಬರ್ತಾವೆ. ಎರಡನ್ನೂ ತರಿಸಿದ್ನಿ ನಾನು. ಅವಾಗ ಕಿಚನ್ ಮೇಕ್ ಓವರ್ ಮಾಡತ್ತೀನಿಲ್ಲ, ಅವಾಗನ ಸ್ವಲ್ಪ ಜಾಸ್ತಿನ ತರಿಸಿದ್ನಿ, ಅವ ಉಳ್ದಿದ್ದು. ಹಾಗಾಗಿ ಫಸ್ಟ್ ಎರಡನ್ನೂ ಅಂಟಿಸೀನಿ. ಅಂಟಿಸಿ ಒಂದು 10 ನಿಮಿಷ ಬಿಟ್ಟು ಇವಾಗ ಅದಕ್ಕೆ ಒಂದು ದಾರ ಕಟ್ಟಿ ಸ್ಕ್ರೀನ್ನ ಹಾಕಕತ್ತೀನಿ ನೋಡ್ರಿ. ಟೈಟಾಗ ನಿಲ್ತಾವೋ ಏನು ಬೀಳ್ತಾವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಟ್ಟಿ ನೋಡಿರಾತು. ನಿಂತ್ರ ಹಂಗೆ ನಿರ್ಲಿಲ್ಲ ಅಂದ್ರೆ ಮತ್ತು ಏನದು ಹ್ಯಾಂಗರು ಹುಕ್ಸ್ ಬರ್ತಾವಲ್ಲ ರಾಡದು, ಅವನ್ನ ಒಂದು ಜೋಡಿ ತರಿಸಿ ಹಾಕ್ಸಿರಾತಂತ ಅಂದ್ಕೊಂಡೆ ನಾನು. ಇವಾಗ ಫಸ್ಟ್ ಇದನ್ನು ಟ್ರೈ ಮಾಡಿರಾತಂತೇಳಿ ಹುಕ್ಸೆಲ್ಲ ಅಂಟಿಸಿ ಅದಕ್ಕೆ ಒಂದು ಗೋಲ್ಡ್ ಕಲರ್ ಥ್ರೆಡ್ ಇತ್ತು ನನ್ನ ಹತ್ರ, ಅದನ್ನು ನಾನು ಹಾಕತ್ತೇನೆ ನೋಡ್ರಿ ನಾನು. ಚಂದ ಕಾಣಿಸ್ತತಿ, ಬೇರೆ ಹುರ್ಬ್ಯಾಳಿದು ಕಟ್ಟಿರೋ ಅಷ್ಟೊಂದು ಚಂದ ಕಾಣಿಸೋದಿಲ್ಲ ಅಂತೇಳಿ ಗೋಲ್ಡ್ ಕಲರ್ ಏನು ಥ್ರೆಡ್ ಇತ್ತಲ್ಲ ಅದನ್ನ ಹಾಕಕತ್ತೀನಿ. ಫಸ್ಟ್ ಆ ಕಡೆ ಒಂದು ಈ ಕಡೆ ಒಂದು ಎರಡು ಹುಕ್ಕನ್ನು ಅಂಟಿಸಿದ್ ನಾನು, ನೋಡೋಣ ನಿಲ್ತತೋ ಇಲ್ಲ ಅಂತೇಳಿ. ಇವು ಸ್ಕ್ರೀನ ಎರಡು ಹಾಕಂತಲೇ ಸ್ವಲ್ಪ ಟೈಟ್ ಆದಂಗೆ ಆಯಿತು ಮತ್ತು ವಜ್ಜನೂ ಆಯಿತು, ಕೆಳಗೆ ಹಿಂಗೆ ನೇತಾಡಿದಂಗೆ ಆಗಕತ್ತು ಕಟ್ಟಂತಲೇ. ಅದಕ್ಕೆ ನಾ ಏನು ಮಾಡೀನಿ ಅಂದ್ರೆ ಮಿಡಲಲ್ಲಿ ಈ ಕೊಕ್ಕೆ ಥರ ಹುಕ್ಕ ಬರ್ತಾವಲ್ಲ ಅದನ್ನೊಂದು ಅಂಟಿಸಿ ಅಲ್ಲಿಗೆ ಹಾಕಿ ನೋಡ್ರಿ. ಅವಾಗ ಇದು ವೆಯ್ಟನ್ನ ತಡೀತು, ಇಲ್ಲಾಂದ್ರೆ ನಿಲ್ತಾ ಇರಲಿಲ್ಲ, ಬೀಳುತ್ತಿತ್ತು. ಮಧ್ಯದಲ್ಲೊಂದು ಅಂಟ್ಸಂತಲೇ ಬರಬ್ಬರ ಆಯಿತು. ಇವಾಗ ನೋಡ್ರಿ ಹಾಕಾಕತ್ತೀನಿ, ಮಧ್ಯದಲ್ಲೊಂದು ಅಂಟ್ಸೀನಿ ಇವಾಗ ಹುಕ್ಕು. ಹಾಗೂ ಹಿಂಗು ಮಾಡಿ ಗುದ್ದಾಡಿ ಇದನ್ನು ಈ ರೀತಿ ಮಾಡಿ ನೋಡ್ರಿ. ಸ್ಕ್ರೀನ ಕ್ಲೋಸ್ ಮಾಡೋಂಗೆ ಯಾರು ಬಂದ್ರೆ ಸಾಕು, ಇವಾಗ ನಾವು ಆರಾಮಾಗಿ ಹೋಗ್ಬೋದು. ಇಲ್ಲಂತಂದ್ರೆ ಎದುರುಗಡೆನೇ ಕಾಣಿಸ್ತಿತ್ತು, ಒಂಥರ ಅನ್ನಿಸ್ತಿತ್ತು. ಹಾಗಾಗಿ ಸ್ಕ್ರೀನ ಹಾಕಿದ್ದೇನೆ ನೋಡ್ರಿ. ನಮ್ಮ ಮನೆಗೆ ಯಾರು ಬರೋದು ಅಪರೂಪ, ಬಂದ್ರಂದ್ರೆ ಅಕಸ್ಮಾತ್ ಯಾರು ಬಂದ್ರಂದ್ರೆ ಅವರಲ್ಲೇ ಪಲಂಗ್ ಮೇಲೆ ಕುಂದ್ರೋದು, ನಾವು ಇಲ್ಲೇ ವಾಶ್ರೂಮಿಗೆ ಹೋಗೋದು ಎಲ್ಲ ಕಾಣಿಸ್ತಿತ್ತು. ಹಾಗಾಗಿ ಸ್ಕ್ರೀನ್ ಹಾಕಿದ್ದೇನೆ ನೋಡ್ರಿ. ಈಗ ನಿಂತತಿ ಒಟ್ಟ ಗೊತ್ತಿಲ್ಲ ಎಷ್ಟು ದಿವಸ ಇರ್ತದಂತೇಳಿ. ಇವಾಗ ಫ್ರಿಜ್ಜೆಲ್ಲ ತೆಗೆದು ನೋಡ್ರಿ ಈ ಕಡೆ ಇಟ್ಟು ಎಲ್ಲ ಕ್ಲೀನ್ ಮಾಡೀನಿ. ಅದು ಫ್ರಿಜ್ಜನ್ನು ಕಾಲಾಗದಂಗೆ ಆಗಿಬಿಟ್ಟಿತ್ತು. ಈ ಕಡೆ ಎಲ್ಲ ಶೋಕೇಸಲ್ಲಿ ಏನೇ ಇಟ್ಟರು ಕಾಣಿಸ್ತಾನೆ ಇರಲಿಲ್ಲ. ಹಾಗಾಗಿ ಈ ಕಡೆ ಮೂಲೆಯನ್ನು ಎಲ್ಲ ತೆಗೆದು ಧೂಳ ಹೊಡ್ಕೊಂಡು ಆಮೇಲೆ ಕಿಟಕಿಗಳೆಲ್ಲ ಒರೆಸ್ಕೊಂಡು ಫ್ರಿಜ್ಜನ್ನು ತೊಗೊಂಡೋಗಿ ಅಲ್ಲಿ ಮೂಲೆಯಾಗ ಇಟ್ನಿ. ಯಾಕಂದ್ರೆ ಅದಕ್ಕೆ ಸ್ವಿಚ್ ಪಾಯಿಂಟ್ ಬೇಕೇ ಬೇಕು, ಅಲ್ಲಿಡಬೇಕು ಫ್ರಿಜ್ಜನ್ನು. ಅಡುಗೆ ಮನೆಯಾಗಂತೂ ಜಾಗ ಸಾಲಂಗಿಲ್ಲ, ಹಾಗಾಗಿ ಅದನ್ನು ತೊಗೊಂಡೋಗಿ ಅಲ್ಲಿ ಮೂಲೆಗಿಟ್ಟು ಅದ್ರ ಬಾಜುಕ ನಾನು ಕಾಟ್ನ ಇಟ್ನಿ. ವಾಷಿಂಗ್ ಮಷಿನ್ ಏನಿತ್ತಲ್ಲ ಅದನ್ನು ಹಿಂದಗಡೆ ಇಟ್ಟು ನೋಡ್ರಿ. ಹಿಂದಗಡೆ ಏನು ಪ್ಯಾಸೇಜ್ ಇತ್ತಲ್ಲ ಅಲ್ಲೇನೇ ಇಟ್ನಿ. ಅಲ್ಲಿ ಹಿಡಿತತ್ತೋ ಇಲ್ಲೋ ಅಂತ ಅಂದ್ಕೊಂಡು ನಾನು, ಆದ್ರೆ ಹಿಡಿತತಿ, ಹಾಗಾಗಿ ಇಟ್ನಿ. ಮುಂಚೆ ನಾನು ಇಡ್ಬೇಕಂತ ಅಂದ್ಕೊಂಡಿದ್ನಿ. ಇಷ್ಟು ದಿವಸ ಇಲ್ಲಿ ಹೆಗ್ಗಣಗಳು ಭಾಳ ಬರ್ತಿದ್ದು, ಏನು ಇಟ್ರೂ ಎಲ್ಲ ಕಡದು ಹಾಕಿಬಿಡ್ತಿದ್ದು, ಕಸ ಇಟ್ರೂ ಅಷ್ಟೇ ಎಲ್ಲ ಚೆಲ್ತಿದ್ದು. ಇವಾಗ ನಮ್ದು ಮೇಲ್ಗಡೆ ಮನೆಯೆಲ್ಲ ರಿಪೇರಿ ಮಾಡ್ಸ್ಯಾರಲ್ಲ, ಆವಾಗಿಂದ ಸ್ವಲ್ಪ ಕಡಿಮೆ ಆಗಿದಾವು. ಇವಾಗ ಹೊರಗಡೆನ ಕಸ ಎಲ್ಲ ನಾನು ಇಟ್ಟು ಮಲಗಿರ್ತೀನಿ, ಏನು ಹೆಗ್ಗಣ ಎಲ್ಲ ಏನೂ ಬಂದಿಲ್ಲ, ಸುಮಾರು ದಿವಸ ಆಯಿತು. ಹಾಗಾಗಿ ವಾಷಿಂಗ್ ಮಷೀನ ಇವಾಗ ನಾನು ಹಿಂದ್ಗಡೆ ಇಟ್ಟೆನು ನೋಡ್ರಿ. ಇಲ್ಲಂತಂದ್ರೆ ಮುಂಚೆ ಒಂದು ಸರಿ ಇಡ್ಬೇಕಂತನ್ನಿ, ಅವಾಗ ನಮ್ಮ ಮನೆಯವ್ರು ಹೆಗ್ಗಣ ಬಂದು ಎಲ್ಲ ಪೈಪ್ ಅದು ಕಡಿದ್ರೆ ಏನು ಮಾಡ್ತಿ, ಸುಮ್ಮ ಎಲ್ಲ ವೇಸ್ಟ್ ಆಗ್ತತಿ ಬೇಡ ಅಂದಿದ್ರು. ಹಾಗಾಗಿ ನಾನು ಒಳಗಡೆನೇ ಇಟ್ಕೊಂಡಿದ್ನಿ. ಇವಾಗ ಹೆಗ್ಣದು ಏನು ಬರಂಗಿಲ್ಲಲ್ಲ, ಆರಾಮಾಗಿ ಇಟ್ರಾತಂತೇಳಿ ವಾಷಿಂಗ್ ಮಷಿನ್ ಹಿಂದೆಗಡೆ ಹೋಯ್ತು. ಫ್ರಿಜ್ಜು ಮತ್ತು ಕಾಟ್ ಆ ಕಡೆ ಹಾಕೀನಿ ನೋಡ್ರಿ. ಈ ಕಡೆ ಹಾಲೆಲ್ಲ ನೀಟಾಗಿ ದೊಡ್ಡದು ಕಾಣಕೈತು. ಈ ಕಾರ್ಪೆಟನ್ನು ಎಲ್ಲ ನಾನು ಒಗೆದು ಹಾಕಿದ್ನಲ್ಲ, ಅದು ಎಲ್ಲ ಡ್ರೈ ಆಗಿತ್ತು. ಇವಾಗ ತಂದು ಹಾಕಿ ನೋಡ್ರಿ. ಸಾನ್ವಿ ಅಂತೂ TV ಒಳಗೆ ಸಾಂಗ್ ಹಚ್ಕೊಂಡು ಡ್ಯಾನ್ಸ್ ಮಾಡಕತ್ತಿದ್ಲಕ್ಕಿ ನೋಡ್ರಿ, ಹೆಂಗೆ ಡ್ಯಾನ್ಸ್ ಮಾಡತ್ತಾಳ ಅಂತೇಳಿ. ಮನೆಯನ್ನು ಎಲ್ಲ ಒರೆಸೀನಿ, ಬೆಳಗ್ಗೆನೂ ಒಂದು ಸರಿ ಒರೆಸಿದ್ನಿ, ಇನ್ನೆಲ್ಲ ಧೂಳ ಹೊಡೆದಿದ್ನೆಲ್ಲ, ಹಾಗಾಗಿ ಮನೇನೂ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದು ಸಾರಿ ಒರೆಸ್ಬಿಟ್ಟು ಹಾಸ್ಕೊಟ್ನಿ ಅಕ್ಕಿ ಡ್ಯಾನ್ಸ್ ಮಾಡಲಿ ಅಂತೇಳಿ. ಆಮೇಲೆ ಈ ಶೋಕೇಸನ್ನು ಎಲ್ಲ ಒರೆಸ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಫ್ರಿಜ್ಜು ಮತ್ತು ವಾಷಿಂಗ್ ಮಷಿನ್ ಇಟ್ಟಿದ್ದೀವಲ್ಲ, ಹಾಗಾಗಿ ಹಿಂದೆಗಡೆದೆಲ್ಲ ನನಗೆ ಒರ್ಸೋಕೆ ಆಗ್ತಿರ್ಲಿಲ್ಲ. ಇವಾಗೆಲ್ಲ ಕ್ಲೀನಾಗಿ ಒರೆಸ್ಕೋಬೋದು. ಏನೇ ಐಟಮ್ಸ್ ಇಟ್ಟರು ನೋಡ್ರಿ ನೀಟಾಗಿ ಚಂದಾಗಿ ಕಾಣಿಸ್ತತಿ ಶೋಕೇಸ್ ಒಳಗೆ. ಇದೊಂದು ID card ನೋಡ್ರಿ ನಂದು, ಹಿಂದೆಗಡೆ ಅಲ್ಲಿ ನೇತಾಕಿದ್ನಿ. ನಾನು ಮೈಸೂರಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿದ್ನಲ್ಲ, ಅಲ್ಲಿದ ID card ನೋಡ್ರಿ ಇದು. ಇನ್ನೂ ಇಟ್ಕೊಂಡೇನು ನಾನು ಇರಲಿ ಅಂತೇಳಿ.
ಎಲ್ಲನೂ ಕ್ಲೀನಾಗಿ ಶೋಕೇಸ್ ಎಲ್ಲ ಒರೆಸ್ಕೊಂಡು ಒಳಗಡೆ ಐಟಮ್ಸ್ ಎಲ್ಲ ತೆಗೆದು ಒರೆಸ್ಬೇಕನ್ನಿ. ಇವತ್ತು ಆಲ್ರೆಡಿ ಅದನ್ನೆಲ್ಲ ತೆಗೆದು ಮಾಡಿ ಸುಸ್ತಾಗ್ಬಿಟ್ಟಿತ್ತು ನನಗೆ. ನಾನು ವಿಡಿಯೋನೂ ಮಾಡ್ಕೊಂಡಿರಲಿಲ್ಲ ನೋಡ್ರಿ ಅದನ್ನೆಲ್ಲ. ಹಂಗೆ ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡೆ. ಅಂಥದ್ರಾಗ ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬೇರೆ ಬಂದರು, ಅವ್ರಿಗೆ ರೊಟ್ಟಿ ಮುಟ್ಗೆ ಎಲ್ಲ ಮಾಡಿಕೊಟ್ನಿ. ನಾನು ಅದು ಯಾವುದು ಎಲ್ಲ ಶೂಟ್ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇನ್ನೊಂದು ಸಾರಿ ಒಳಗಡೆ ಐಟಮ್ಸ್ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ನಾನಿವಾಗ ಬರೀ ಹೊರಗಡೆ ಅಷ್ಟೇ ಕ್ಲೀನ್ ಮಾಡ್ಕೊಂಡು. ಒಳಗಡೆದಂತೂ ಏನು ಧೂಳಾಗಿಲ್ಲ, ಯಾಕಂದ್ರೆ ನಾವಂತೂ ಅದನ್ನು ತೆಗೆದು ಹಾಕಿ ಏನು ಮಾಡೋದನ್ನೇ ಇಲ್ಲ. ತೆಗೆದು ಹಾಕಿ ಮಾಡಿರನ್ನ ಧೂಳು ಹೋಗಿ ಕುಂದಿರ್ತತಿ. ಆದ್ರೆ ನಾನು ಒಂದು ಸರಿ ಅದನ್ನು ಕ್ಲೀನ್ ಮಾಡಿ ಹಿಂಗೆ ಕ್ಲೋಸ್ ಮಾಡಿಬಿಟ್ನಂದ್ರೆ ಮುಗೀತು, ಯಾವುದಕ್ಕೂ ತೆಗಿಯೋದನ್ನೇ ಇಲ್ಲ. ಹಾಗಾಗಿ ಒಳಗಡೆದೆಲ್ಲ ಕ್ಲೀನಾಗೇ ಇತ್ತು. ಇನ್ನೊಂದು ಸರಿ ನೋಡಿರಾತು, ಟೈಮ್ ಸಿಕ್ಕಾಗ ಒರೆಸ್ಕೊಂಡ್ರಾತಂತೇಳಿ ಇವಾಗ ಅದನ್ನೆಲ್ಲ ಮ್ಯಾಲ ಮೇಲೆ ಹಂಗೆ ಒರೆಸ್ಕೊಂಡು ಕಿಚನಲ್ಲಿ ಒಂದು ಎರಡು ಮೂರು ಇವು ಏನಿದು ಪ್ಲಾಸ್ಟಿಕ್ ಎಲೆಗಳೆಲ್ಲ ಅಲ್ಲಿ ನೇತು ಬಿಟ್ಟಿದ್ನೆಲ್ಲ, ಅಲ್ಲಿ ಮತ್ತೆ ಬೇಕಾದ್ರೆ ತರಿಸ್ಕೊಂಡ್ರಾತಂತೇಳಿ ಅವನ್ನ ತೊಗೊಂಡು ಬಂದು ಇಲ್ಲಿ ಶೋಕೇಸ್ಗೆ ಅಂಟ್ಸಾಕತ್ತೀನಿ ನೋಡ್ರಿ ನಾನು, ಚಂದ ಕಾಣಿಸ್ತಾವಂತೇಳಿ. ಅಂಟ್ಸಿದ ಮೇಲೆ ಚಂದ ಕಾಣ್ಸಾಕತ್ತಿತ್ತು. ಇದನ್ನು ಸ್ವಲ್ಪ ಮೇಕ್ ಓವರ್ ಮಾಡೀನಿ. ಆಮೇಲೆ LED light ಇತ್ತು, ಅದನ್ನು ಹಾಕ್ಬೇಕಂತಾನಿ, ಆದ್ರೆ ಅದು ಅಷ್ಟೊಂದು ಚಂದ ಕಾಣಿಸ್ಲಿಲ್ಲ. ಸುಮ್ಮ ಹಂಗೆ ನಾನು ನೋಡೀನಿ, ಆದ್ರೆ ಅಷ್ಟೊಂದು ಚಂದ ಕಾಣಿಸ್ಲಿಲ್ಲಲ್ಲ, ಅದನ್ನೇನು ಅಂಟ್ಸಕ್ಕೆ ಹೋಗಲಿಲ್ಲ. ಎಲ್ಲ ಹಾಲೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡೀನಿ. ಮಾಡಿ ಬೇಗ ಬೇಗ ನೋಡ್ರಿ ರಾತ್ರಿಗೆ ಅಡ್ಗೆ ನಾನು ಮಾಡೀನಿ ನಾನು. ಯಾಕಂದ್ರೆ ಮಧ್ಯಾಹ್ನನೂ ಬರೀ ಮುಟ್ಗೆ ಅಷ್ಟೇ ಮಾಡಿದ್ನಿ, ರೈಸ್ ಅದು ಏನು ಮಾಡಿರಲಿಲ್ಲ. ರಾತ್ರಿಗೆ ಸ್ವಲ್ಪ ಬೆಳಗ್ಗಿನ ಸಾಬುದಾನಿ ತೆಗೆದಿಟ್ಟಿದ್ನಿ, ಅದರದ ಪಾಯಸ ಮಾಡೀನಿ, ಹಂಗೆ ಬಿಸಿಬೇಳೆ ಬಾತ್ ಮಾಡೀನಿ ನೋಡ್ರಿ. ಎಲ್ಲ ಕ್ಲೀನ್ ಎಲ್ಲ ಮಾಡಿ ನನಗೂ ಸುಸ್ತಾಗಿತ್ತು, ಅಡುಗೆ ಮಾಡೋಕ್ಕಂತೂ ಇಂಟ್ರೆಸ್ಟೇ ಇರಲಿಲ್ಲ. ಆದರೂ ತಿನ್ನೋಕೆ ಏನಾರ ಒಂದು ಮಾಡ್ಕೋಬೇಕಲ್ಲ, ಹಾಗಾಗಿ ಬಿಸಿಬೇಳೆ ಬಾತು ಮತ್ತು ಸಾಬುದಾನಿ ಪಾಯಸ ಮಾಡೀನಿ ನೋಡ್ರಿ. ಮಾಡಿ ಸಾನ್ವಿ ಅಂತೂ ಊಟ ಮಾಡಿದ್ಲು. ಇವಾಗ ನಮ್ಮ ಮನೆಯವ್ರು ಬಂದಮೇಲೆ ನಾನು ನಮ್ಮ ಮನೆಯವರಿಬ್ಬರು ಊಟ ಮಾಡಕತ್ತೇವೆ ನೋಡ್ರಿ. ಸಾಬುದಾನಿ ಬೆಳಗ್ಗೆ ನಾನು ಹಿಂಗೆ ಒಗ್ಗರಣೆ ಮಾಡೀನಿ ಅಂದ್ರೆ ಅದ್ರಾಗ ಸ್ವಲ್ಪ ಅಂತೂ ತೆಗೆದಿಟ್ಟ ಬಿಟ್ಟಿರ್ತೀನಿ, ಯಾಕಂದ್ರೆ ಸಾನ್ವಿಗೆ ಭಾಳ ಇಷ್ಟ ಆಗ್ತೈತಿ ಸ್ವೀಟ ಪಾಯಸ. ಹಾಗಾಗಿ ಆಕಿಗೆ ಮಾಡಿ ಕೊಟ್ರಾತಂಥೇಳಿ ಒಂಚೂರು ತೆಗ್ದಿಟ್ಟಿನಲ್ಲ, ಅದ್ರೊಳಗನ ಪಾಯಸ ಮಾಡೀನಿ. ನಾನು ಬೆಳಗ್ಗಿನ ಎಲ್ಲ ಸ್ನಾನ ಗಿನ ಮುಗಿಸ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ನಲ್ಲ, ಹಾಗಾಗಿ ಸಂಜೆ ಮುಂದೆ ಅಷ್ಟೊಂದು ಮತ್ತೆ ಕೆಲಸ ಅನ್ನಿಸ್ಲಿಲ್ಲ. ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿದಾದ್ಮೇಲೆ ಕೈಕಾಲು ಮುಖ ತೊಳ್ಕೊಂಡು ಬಂದು ದೇವ್ರಿಗೆ ದೀಪ ಹಚ್ಚಿ ಚಾಗಿ ಮಾಡ್ಕೊಂಡು ಕುಡಿದ್ನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಕೆಲಸನ ನಾನು ಮಾಡೀನಿ ನೋಡ್ರಿ. ಇನ್ನು ಅನ್ನ ಸಾಂಬಾರದು ಎಲ್ಲಿ ಮಾಡ್ಕೊತ ನಿಂದ್ರೋದು ಅಂತೇಳಿ ಬಿಸಿಬೇಳೆ ಬಾತ್ ಮಾಡಿಬಿಟ್ನಿ. ಎಲ್ಲ ತರಕಾರಿನೂ ಇತ್ತು ಬಿಸಿಬೇಳೆ ಬಾತ್ ಮಾಡೋಕೆ, ಹಾಗಾಗಿ ಬಿಸಿಬೇಳೆ ಬಾತ್ ಮಾಡಿ ಪಾಯಸ ಮಾಡೀನಿ ನೋಡ್ರಿ. ಇವಾಗ ಎಲ್ಲ ಕೆಲಸನೂ ಮುಗಿಸಿ ಮನೆಯೂ ಕ್ಲೀನಾಗಿತ್ತು, ಒಂಥರ ಮನಸ್ಸಿಗೆ ಶಾಂತ ಅನ್ಸಾಕತ್ತಿತ್ತು. ಇವಾಗ ಕುತ್ಕೊಂಡು ನಾನು ನಮ್ಮ ಮನೆಯವರು ಮಾತಾಡ್ಕೊಂತ ಊಟ ಮಾಡಕತ್ತೀವಿ ನೋಡ್ರಿ. ಅವರು ಅವ್ರ ಕೆಲಸದ ಮೇಲೆ ಏನೇನಾಗಿರ್ತೈತಲ್ಲ ಅದನ್ನೆಲ್ಲ ನನ್ನ ಹತ್ರ ಶೇರ್ ಮಾಡ್ಕೊಳ್ತಾರೆ. ನಾನು ಮನ್ಯಾಗ ಏನು ಇಡೀ ದಿವಸ ಆಗಿರ್ತೈತಿ ಅದನ್ನೆಲ್ಲ ಅವ್ರ ಹತ್ರ ಶೇರ್ ಮಾಡ್ಕೊಂಡಿರ್ತೇನೆ ನೋಡ್ರಿ ಡೈಲಿ.
ಈ ಥರ ಇತ್ತು ನೋಡ್ರಿ ಇವತ್ತಿನ ರೊಟೀನು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವ್ಲಾಗ್ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.